ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಪಾಶಾಂಕುಶ ಏಕಾದಶಿಯ ಕಥೆಯನ್ನು ಹೇಳ್ತಾ ಇದ್ದೀನಿ. ಈ ಕಥೆ ಕೇಳೋದ್ರಿಂದ ನಾವು ಮಾಡಿರುವಂಥ ಜನ್ಮ ಜನ್ಮದ ಪಾಪಗಳು ನಾಶವಾಗುತ್ತವೆ ಹಾಗೂ ನಮ್ಮ ಇಷ್ಟಾರ್ಥಗಳೆಲ್ಲವೂ ಸಿದ್ಧಿಯಾಗುತ್ತವೆ. ಪೂರ್ತಿಯಾಗಿ ಎಲ್ಲಿಯೂ ಸ್ಕಿಪ್ ಮಾಡದೆ ಕೇಳಿ. ಪಾಶಾಂಕುಶ ಏಕಾದಶಿಯ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರದಂದು ಬಂದಿದೆ. ಅಶ್ವಿಜ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂಥ ಏಕಾದಶಿ ಹೆಸರು ಪಾಶಾಂಕುಶ ಅಥವಾ ಪದ್ಮನಾಭ ಏಕಾದಶಿ ಅಂತ. ಪಾಶ ಎಂದರೆ ಹಗ್ಗ, ಅಂಕುಶ ಎಂದರೆ ಆನೆಯನ್ನು ನಿಯಂತ್ರಣ ಮಾಡುವ ಸಾಧನ. ಧರ್ಮ ವಿರುದ್ಧವಾದ ಯಾವುದೇ ಪಾಪ ಕಾರ್ಯಗಳನ್ನು ಮಾಡದಂತೆಯೂ ಹಾಗೂ ಇಂದ್ರಿಯ ಹಿಡಿತದಲ್ಲಿರುವ ಪಾಶ ಹಾಕಿ ಅಂಕುಶದಿಂದ ಬಂಧಿಸುತ್ತದೆ ಮತ್ತು ಗೊತ್ತಿದ್ದೋ ಗೊತ್ತಿಲ್ಲದೆ ಮಾಡಿದ ಪಾಪಗಳನ್ನು ಕ್ಲೇಶ ಮಾಡಿ ಪುಣ್ಯ ಕಾರ್ಯಗಳನ್ನು ಮಾಡುವಂತೆ ಮನಸ್ಸನ್ನು ಪರಿವರ್ತಿಸಿ ಪಾಪ ಕಾರ್ಯಗಳನ್ನು ಮಾಡದಂತೆ ತಡೆ ಹಿಡಿಯುವ ಶಕ್ತಿ ಈ ಏಕಾದಶಿ ವೃತದಿಂದ ಲಭಿಸುತ್ತದೆ. ಜಾತಕದ ದೋಷಾದಿಗಳನ್ನು ಪಾಶಾಂಕುಶ ಏಕಾದಶಿ ವೃತದಿಂದ ವಿಮೋಚನೆ ಆಗುತ್ತದೆ. ಈ ಏಕಾದಶಿಯ ಭಗವಂತನನ್ನು ಚತುರ್ಭುಜನಾದ ಪದ್ಮನಾಭ ನಾಮದಿಂದ ಆಚರಿಸಬೇಕು. ಇದರಿಂದ ಭವಪಾಶಗಳು ಹರಿದು ಇಹಲೋಕದ ಜೀವನಕ್ಕಿಂತ ಪರಲೋಕದ ಶಾಶ್ವತ ಮೋಕ್ಷ ದೊರೆಯುತ್ತದೆ. ಪದ್ಮ ಪುರಾಣದಲ್ಲಿ ಏಕಾದಶಿ ಕುರಿತಾದ ಒಂದು ಕಥೆ ಇದೆ. ಹಿಂದೆ ವಿಂಧ್ಯಾಚಲ ಪರ್ವತದ ಅರಣ್ಯದಲ್ಲಿ ಕ್ರೋಧನ ಎಂಬ ವ್ಯಾಧನಿದ್ದನು. ಬೇಟೆಯಾಡಿ ಜೀವನ ನಡೆಸುತ್ತಿದ್ದ. ಆದರೆ ಹೆಸರಿಗೆ ತಕ್ಕಂತೆ ಕ್ರೂರಿಯಾಗಿದ್ದನು. ದೊಡ್ಡ ಕಾಡಿನಲ್ಲಿ ಕಣ್ಣಿಗೆ ಕಾಣುವ ಪ್ರಾಣಿ ಪಕ್ಷಿಗಳನ್ನೆಲ್ಲ ಕನಿಕರವಿಲ್ಲದೆ ಹಿಡಿಯುವುದು, ಕೊಂದು ಹಾಕುವುದು ಮಾಡುತ್ತಿದ್ದನು. ಅಲ್ಲದೆ ಕಾಡಿನ ಮಾರ್ಗದಲ್ಲಿ ಓಡಾಡುವ ಮನುಷ್ಯರನ್ನು ಅಡ್ಡಗಟ್ಟಿ ಸುಲಿಗೆ ಮಾಡುವುದು, ಅವನ ಕೆಲಸಕ್ಕೆ ಅಡ್ಡ ಬಂದವರ ತಲೆ ಕಡಿದು ಹಾಕುವುದು, ಇಂಥ ದುಷ್ಟ ಕಾರ್ಯಗಳನ್ನು ಮಾಡುತ್ತಿದ್ದನು. ಹಳ್ಳಿಯಿಂದ ಜನಗಳು ಬಂದು ಹೀಗೆ ಮಾಡಬೇಡ ಎಂದು ಎಷ್ಟೇ ಹೇಳಿದರೂ ಅವನು ನೀಚ ಕೆಲಸವನ್ನು ಬಿಡಲಿಲ್ಲ. ಹೀಗೆಯೇ ಜೀವನ ಪೂರ್ತಿ ಕಳೆದು ವೃದ್ಧಾಪ್ಯ ಬಂದಿತು. ಆಗ ಅವನಿಗೆ ತಾನು ಮಾಡಿದ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪಪಟ್ಟು ಇದಕ್ಕೆ ಪರಿಹಾರವೇನು ಎಂದು ಚಿಂತಿಸುತ್ತಾ ದಿನ ಕಳೆಯುತ್ತಿದ್ದನು. ಒಂದು ದಿನ ಪೂರ್ವಜನ್ಮದ ಪುಣ್ಯದ ಫಲವೋ ಎಂಬಂತೆ ಅವನ ಎದುರಿಗೆ ಯಮದೂತರು ಕಂಡಂತಾಗಿ ಅದೃಶ್ಯರಾದರು. ನೋಡಿದ ಬೇಟೆಗಾರನಿಗೆ ನಿಜಕ್ಕೂ ಭಯವಾಯಿತು. ತಾನು ಮಾಡಿದ ಪಾಪಕ್ಕೆ ಯಮಲೋಕದಲ್ಲಿ ಇನ್ನೆಷ್ಟು ಶಿಕ್ಷೆ ಕಾದಿದೆಯೋ, ಅದನ್ನೆಲ್ಲ ಹೇಗೆ ಅನುಭವಿಸುವುದು ಎಂಬ ಭಯ ಅವನನ್ನು ವ್ಯಾಪಿಸಿತು. ಇದೇ ಚಿಂತೆಯಲ್ಲಿ ಭಗವಂತನ ಧ್ಯಾನ ಮಾಡುತ್ತಾ ಹುಚ್ಚನಂತೆ ಕಾಡಿನ ತುಂಬ ತ ಅಲೆಯತೊಡಗಿದ. ಒಂದಷ್ಟು ದೂರ ಹೋದಾಗ ಅವನಿಗೆ ಅಂಗೀರಸ ಮಹರ್ಷಿಗಳ ಆಶ್ರಮ ಕಂಡಿತು.
ಬೇಟೆಗಾರನು ಮಹರ್ಷಿಗಳ ಬಳಿ ಬಂದು ನಮಸ್ಕರಿಸಿ ತನಗಾದ ಭಯ, ದುಃಖ, ಚಿಂತೆಗಳನ್ನು ತೋಡಿಕೊಂಡನು. ಅವನ ಮಾತನ್ನೆಲ್ಲ ಆಲಿಸಿದ ಮಹರ್ಷಿಗಳು, ಹೆದರಬೇಡ, ಇದಕ್ಕೆ ಒಂದು ಪರಿಹಾರ ಇದೆ ಎಂದು ಸಮಾಧಾನಪಡಿಸಿದನು. ಇನ್ನು ಮುಂದೆ ನೀನು ಎಡೆಬಿಡದೆ ನಾರಾಯಣನ ನಾಮಸ್ಮರಣೆ ಮಾಡು, ಇದರಿಂದ ನಿನ್ನ ಭಯ ದೂರವಾಗುತ್ತದೆ. ಹಾಗೆ ಮುಂದಿನ ತಿಂಗಳು ಬರುವ ಅಶ್ವಿಜ ಮಾಸದ ಪಾಪಾಂಕುಶ ಏಕಾದಶಿ ವ್ರತವನ್ನು ಶ್ರದ್ಧೆಯಿಂದ ಆಚರಿಸು. ಏಕಾದಶಿ ದಿನ ಉಪವಾಸವಿದ್ದು ನಾರಾಯಣನ ನಾಮಸ್ಮರಣೆ ಮಾಡುತ್ತಾ ಅಶ್ವಿಜ ಮಾಸದ ಶುಕ್ಲ ಪಕ್ಷದ ಪಾಶಾಂಕುಶ ಏಕಾದಶಿಯನ್ನು ಕ್ರಮಬದ್ಧವಾಗಿ ಆಚರಿಸು. ಈ ವೃತದಿಂದ ನಿನ್ನ ಭಯ ನಾಶವಾಗಿ ಯಮನು ನಿನ್ನನ್ನು ಸ್ವಾಗತಿಸುತ್ತಾನೆ, ನಿನಗೆ ಸ್ವರ್ಗಲೋಕ ಪ್ರಾಪ್ತಿಯಾಗುತ್ತದೆ ಎಂದು ಹರಸಿದರು. ಮನಸ್ಸಿಗೆ ಸಮಾಧಾನ ಸಂತೋಷಗೊಂಡ ವ್ಯಾಧನು ಮಹರ್ಷಿಗಳಿಗೆ ನಮಸ್ಕರಿಸಿ ಮನೆಗೆ ಬಂದನು. ಮಹರ್ಷಿಗಳು ಹೇಳಿದ ಕ್ರಮದಲ್ಲಿ ಅಶ್ವಿಜ ಮಾಸದ ಶುಕ್ಲ ಪಕ್ಷದ ಪಾಶಾಂಕುಶ ಏಕಾದಶಿ ವ್ರತವನ್ನು ಮತ್ತು ದಶಮಿ ದ್ವಾದಶಿಯ ಆಚರಣೆಯನ್ನು ಮಾಡಿದನು. ಕ್ರಮೇಣ ಅವನ ಭಯವೆಲ್ಲ ನಾಶವಾಗಿ ಅನೇಕ ವರ್ಷಗಳ ಕಾಲ ಭಯಮುಕ್ತ ಜೀವನ ನಡೆಸಿದನು. ಮುಂದೆ ಅವನು ಸತ್ತ ಮೇಲೆ ಯಮಲೋಕಕ್ಕೆ ಮೊದಲು ಹೋದನು. ಆದರೆ ಅವನು ಮಾಡಿದ ಏಕಾದಶಿ ಪುಣ್ಯದಿಂದ ಯಮನೇ ಬೇಡನನ್ನು ವೈಕುಂಠಕ್ಕೆ ಕಳುಹಿಸಿದನು ಎಂಬುದಾಗಿ ಶ್ರೀಕೃಷ್ಣ ಪಾಂಡವರಿಗೆ ತಿಳಿಸಿದನು. ಪಾಶಾಂಕುಶ ಏಕಾದಶಿಯನ್ನು ಎಲ್ಲ ಏಕಾದಶಿಗಳಂತೆ ವ್ರತವನ್ನು ಆಚರಿಸಬೇಕು. ನಿಮ್ಮ ಆರೋಗ್ಯಾನುಸಾರ ನೋಡಿಕೊಂಡು ಉಪವಾಸ ಮಾಡಬಹುದು. ಆಗದಿದ್ದವರು ಫಲಹಾರ ಸೇವಿಸಿ, ಇಲ್ಲ ಹಣ್ಣು ಹಾಲು ಸೇವಿಸಿ ಆಚರಿಸಿ. ಇದುವರೆಗೂ ಆಚರಣೆ ಮಾಡದಿದ್ದವರು ವಿಷ್ಣು ಸಹಸ್ರನಾಮ ಓದಿರಿ. ಓಂ ನಮೋ ನಾರಾಯಣ ಅಥವಾ ಓಂ ನಮೋ ಭಗವತಿ ವಾಸುದೇವಾಯ ಎಷ್ಟು ಸಾಧ್ಯವೋ ಅಷ್ಟು ಜಪ ಮಾಡಿ. ದಶಮಿ ದಿನವೇ ತುಳಸಿಯನ್ನು ಬಿಡಿಸಿಟ್ಟುಕೊಳ್ಳಿ. ಅಪ್ಪಿತಪ್ಪಿಯೂ ಏಕಾದಶಿ ದಿನ ತುಳಸಿ ಗಿಡಕ್ಕೆ ಹಾನಿ ಮಾಡಬಾರದು. ಏಕಾದಶಿಯಂದು ಸ್ನಾನ ಮಾಡಿ ಭಗವಂತನ ನಾಮಸ್ಮರಣೆ ಮಾಡುತ್ತಾ ಧೂಪ ದೀಪಗಳಿಂದ ಅರ್ಚಿಸಿ ತುಳಸಿಯಿಂದ ಪೂಜಿಸಬೇಕು. ದ್ವಾದಶಿ ಸ್ನಾನ ಮಾಡಿ ಭಗವಂತನಿಗೆ ಪೂಜೆ ಮಾಡಿ ಧೂಪ ದೀಪ ನೈವೇದ್ಯಗಳನ್ನು ಅರ್ಪಿಸಬೇಕು. ದ್ವಾದಶಿ ತಿಥಿ ಮುಗಿಯುವುದರೊಳಗೆ ಪಾರಣಿ ಮಾಡಬೇಕು. ಏಕಾದಶಿ ದಿನ ತುಳಸಿಗೆ ನೀರು ಹಾಕಬಾರದು. ಕಾರಣ ತುಳಸಿ ದೇವಿಯು ಏಕಾದಶಿ ವ್ರತ ಮಾಡುತ್ತಾಳೆ, ಅವಳ ವ್ರತಭಂಗ ಮಾಡಿದಂತಾಗುತ್ತದೆ. ಈ ವ್ರತವನ್ನು ಪೂರ್ಣವಾಗಿ ಅಥವಾ ಯಥಾನುಶಕ್ತಿ ಮಾಡಿ ಭಗವಂತನ ಅನುಗ್ರಹ ಪಡೆಯಿರಿ. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನ ವಾ ಪ್ರಕೃತೆ ಸ್ವಭಾವಾತ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಧನ್ಯವಾದಗಳು. ನೋಡಿದ್ರಲ್ಲ, ನಾನು ಇವತ್ತಿನ ವಿಡಿಯೋದಲ್ಲಿ ಪಾಶಾಂಕುಶ ಏಕಾದಶಿಯನ್ನು ಮಾಡುವುದರಿಂದ ಏನಾಗುತ್ತೆ ಫಲ ಅಂತ ಡೀಟೇಲ್ ಆಗಿ ಹೇಳಿದ್ದೀನಿ. ಎಲ್ಲಾದರೂ ತಪ್ಪಿದ್ದಲ್ಲಿ ದಯವಿಟ್ಟು ಕ್ಷಮೆ ಇರಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಬರ್ತೀನಿ. ಸರ್ವೇ ಜನ ಸುಖಿನೋ ಭವಂತು.